ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗೆ ಭೂಸನೂರ ಶಾಲೆಯ ಕಾರ್ಯಾಗಾರ, ವಿದ್ಯಾರ್ಥಿಗಳ ಪ್ರಗತಿಯ ದಿಶೆಯಲ್ಲಿ ಶಿಕ್ಷಕರು, ಪಾಲಕರು, ಸಂಪನ್ಮೂಲ ಬೋಧಕರ ಸಂವಾದ. ಭೂಸನೂರ, ಆಳಂದ ತಾಲೂಕಿನ ಭೂಸನೂರದ ಶ್ರೀ ಮಲ್ಲಿಕಾರ್ಜುನ ವಿದ್ಯಾವರ್ಧಕ ಸಂಘದ ಶ್ರೀ ಮಲ್ಲಿಕಾರ್ಜುನ ಪ್ರೌಢಶಾಲೆ ಆವರಣದಲ್ಲಿ ಇಂದು ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗೆ ಉದ್ದೇಶಿಸಿದ ಕಾರ್ಯಾಗಾರ ಸರಣಿಗೆ ಧೂಮಧಾಮ್ ಚಾಲನೆ ನೀಡಲಾಯಿತು. ಈ ಕಾರ್ಯಾಗಾರವನ್ನ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸಹಯೋಗದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದ ಶಿಕ್ಷಣ ಪ್ರೇಮಿ ಶಿವಾನಂದ ಖರ್ಜೂರಗಿ ಅವರು, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಅತ್ಯಂತ ಕಡಿಮೆ ಫಲಿತಾಂಶಗಳ ಸುಧಾರಣೆಗೆ ಕಾರ್ಯಾಗಾರ ಆಯೋಜನೆ ಮಾಡಬೇಕಾಗಿರುವುದು ನಿಜಕ್ಕೂ ವಿಪರ್ಯಾಸವಾಗಿದೆ. ಗುಣಾತ್ಮಕ ಶಿಕ್ಷಣವೇ ಇಂದಿನ ಅಗತ್ಯ. ಇದಕ್ಕೆ ಪಾಲಕರ ಜವಾಬ್ದಾರಿ, ಮಕ್ಕಳ ಮೇಲೆ ಗಮನ ಹಾಗೂ ನೈತಿಕ ಸಂಸ್ಕಾರ ಅಗತ್ಯ ಎಂದು ತೀವ್ರ ಅಭಿಪ್ರಾಯ ವ್ಯಕ್ತಪಡಿಸಿದರು. ಡಿಜಿಟಲ್ ಯುಗದ ಒತ್ತಡಗಳು, ಗೊಂದಲಗಳ ನಡುವೆಯೂ ಮಕ್ಕಳಿಗೆ ಶಿಸ್ತು ಮತ್ತು ಸಂಸ್ಕಾರ ಮೌಲ್ಯಗಳನ್ನು ಬೆಳೆಸಿದ್ರೆ ಮಾತ್ರ ಶೈಕ್ಷಣಿಕ ಸುಧಾರಣೆ ಸಾಧ್ಯ ಎಂದು ಅವರು ಅಭಿಪ್ರಾಯಪಟ್ಟರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಪ್ರೌಢಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಮಲ್ಲಿನಾಥ್ ಖಜೂರಿ ಅವರು, ಸರ್ಕಾರದ ಅನೇಕ ಸುತ್ತೋಲೆಗಳು ಶಾಲೆಗಳ ಮೇಲೆ ಪರಿಣಾಮ ಬೀರಿವೆ. ಕ್ರಿಯಾಶೀಲ ಹಾಗೂ ನಾವೀನ್ಯತೆ ಹೊಂದಿದ್ದ ಬೋಧನೆಗೆ ಕೊರತೆಯಾಗಿದೆ. ಬೋಧನಾ ವಿಧಾನಗಳಲ್ಲಿ ಬದಲಾವಣೆ ಅಗತ್ಯ ಎಂದರು. ಇನ್ನೊಬ್ಬ ಅತಿಥಿ ಶಿಕ್ಷಣ ಪ್ರೇಮಿ ಮಲ್ಲಿಕಾರ್ಜುನ್ ಬುಳ್ಳಾ ಮಾತನಾಡುತ್ತಾ, ವಿದೇಶಿ ಗುಲಾಮಗಿರಿಯ ಮನೋಭಾವದಿಂದ ಇಂದಿನ ವಿದ್ಯಾರ್ಥಿ ಬದುಕುತ್ತಿರುವುದು ವಿಷಾದಕರ. ಈ ಮನೋಭಾವದಿಂದ ಹೊರಬಂದು ಜೀವನವನ್ನ ರೂಪಿಸುವ ವ್ಯಾಪಾರಿ ಚಿಂತನೆ ಬೆಳೆಸಿದ್ರೆ ಮಾತ್ರ ವಿದ್ಯಾರ್ಥಿಗಳಿಗೆ ಸಕಾರಾತ್ಮಕ ದಿಕ್ಕು ಸಿಗುತ್ತದೆ ಎಂದು ವಿವರಿಸಿದರು. ಕಾರ್ಯಾಗಾರದ ಭಾಗವಾಗಿ ಇಂಗ್ಲಿಷ್ ವಿಷಯದ ಕುರಿತಾಗಿ ಸಂಪನ್ಮೂಲ ಶಿಕ್ಷಕ ಮಲ್ಲಿನಾಥ್ ಖಜೂರಿ ಹಾಗೂ ಸಮಾಜ ವಿಜ್ಞಾನ ವಿಷಯದ ಕುರಿತು ಶಿಕ್ಷಕ ಮಲ್ಲಿಕಾರ್ಜುನ್ ಬುಳ್ಳಾ ಚಟುವಟಿಕೆಗೆ ಆಧಾರಿತ ಬೋಧನೆ ನಡೆಸಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು.
ಮಧ್ಯಾಹ್ನದ ನಮಸ್ಕಾರಗಳು. ಎಲ್ಲರಿಗೂ ಮಧ್ಯಾಹ್ನದ ನಮಸ್ಕಾರಗಳು. ಬೆಳಗುವ ಹಣತೆಯನ್ನು ನನ್ನೆದೆಯ ಗುಡಿಯಲ್ಲಿ ಚಿರಕಾಲ ಪ್ರಜ್ವಲಿಸಿ ಬೆಳಗುವಂತೆ ನೀನು ಬಂದುದರಿಂದ ನನ್ನೆದೆಯ ಆನಂದ ನರ್ತಿಸುತ್ತ ಶೋಭಿಸಿದೆ ಮಳೆ ಬಂದ ಮರುದಿನದ ಮುಂಬೆಳಕಿನಂತೆ. GS ಶಿವರುದ್ರಪ್ಪನವರ ಕವಿತೆ. ಇವತ್ತಿನ ಈ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಹಿರಿಯರು, ಆತ್ಮೀಯರಾಗಿರ್ತಕ್ಕಂಥ ಸಾಹೇಬ್ಗೌಡ ಪಾಟೀಲ್ ಅವರೇ, ಇನ್ನೊಬ್ಬ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಸೋದರ ಮಲ್ಲಿಕಾರ್ಜುನ್ ಬುಳ್ಳ ಅವರೇ, ಸೋದರ ಮಲ್ಲಿನಾಥ್ ಖಜೂರಿ ಅವರೇ, ಈ ಕಾರ್ಯಕ್ರಮದ ರೂವಾರಿ, ನಮ್ಮ ನಿಮ್ಮೆಲ್ಲರನ್ನ ಸೇರಿಸಿರ್ತಾರಲ್ಲ ಸಂತೋಷ್ ಖಾನಾಪುರಿ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಕ್ರಿಯಾಶೀಲರಾಗಿ
ಯಾವುದೇ ಕಾರ್ಯಕ್ರಮ ಕರೆದಾಗ ಮೊದಲಿಗೆ ನನಗೆ ಅವಕಾಶ ಕೊಡ್ತಿರಲಿಲ್ಲ. ಈ ಶಾಲೆಯಲ್ಲಿ ನನಗೆ ಏನಾಗ್ಬಿಡ್ತಪ್ಪ ಅಂದ್ರೆ, ನಿಮ್ಮ ಜೊತೆಗೆ 42 ನಿಮಿಷ ಕಳೆದಲ್ಲ, ಸೊ ಇದು ವಿಭಿನ್ನವಾದಂಥ ಒಂದು ಕಾರ್ಯಕ್ರಮ ನನಗಾಗ್ಬಿಡ್ತು. ಬೇರೆ ಬೇರೆ ಶಾಲೆಯಲ್ಲಿ ಏನು ಮಾಡ್ತಾರೆ, ಕಾರ್ಯಕ್ರಮ ಮಾಡ್ತಾರೆ, ಸೊ ಉಪನ್ಯಾಸ ರೀತಿ ಹೋಗ್ತೀವಿ. ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ ಶಿಕ್ಷಣದ ಸೊ ಪ್ರಗತಿ ಅಂತಕ್ಕಂಥದ್ದು. ಇಲ್ಲಿವರೆಗೆ ಶಿವಾನಂದ್ ಹಜೂರಿ ಸರ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಇಂದಿನ ಶಿಕ್ಷಣ ವ್ಯವಸ್ಥೆ ಮತ್ತು ಸಾಮಾಜಿಕ ವ್ಯವಸ್ಥೆಯ ನೈಜ ಚಿತ್ರಣ ಬಿಚ್ಚಿಟ್ಟಿದ್ರು ಅವರು. ಯಾಕಂದ್ರೆ ನಾನು ಕೂಡ ಈ ಶಿಕ್ಷಣ ಇಲಾಖೆಯಲ್ಲೇ ಕೆಲಸ ಮಾಡ್ತಿರೋದ್ರಿಂದ ಅದರ ಅಗನೆಸ್ಟ್ ಮಾತಾಡಬಾರ್ದು, ಆದರೆ ಸಂದರ್ಭ ಹಿಂಗೈತಿ, ಮಾತಾಡ್ಬೇಕಾಗ್ತದೆ. ನಾವು ಪ್ರತಿದಿನ ನೋಡ್ತೀವಿ ಶಿವಾನಂದ್ ಸರ್, ಸುತ್ತೋಲೆಗಳು ಬರ್ತವೆ ನಮಗೆ, ಸುತ್ತೋಲೆ ಸರ್ಕ್ಯುಲರ್ ಬರ್ತವೆ. ಸರ್ಕ್ಯುಲರ್ ಓದಕ್ಕೆ ಸಹಿತ ಟೈಮಲ್ಲಿ ಅಷ್ಟು ಬದಲಾವಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಆ ನಂತರ ರೈಫಲ್ ಬಂತು, ಗನ್ ಬಂತು, ಇದು ಬಂತು, ಹೌದಾ? ಆ ನಂತರ ಕಲಾಂ, ಅಬ್ದುಲ್ ಕಲಾಂ ಅದು ಬಂದ್ಮ್ಯಾಗೆ ಮಿಸೈಲ್ಸ್ ಪ್ರಾರಂಭ ಮಾಡಿದ್ರು. ಸೊ ಮಿಸೈಲ್ಸ್ ಏನಾಗ್ಬಿಡ್ತು? ಸೊ ಇಂತಿಷ್ಟು ಅಂತರದಿಂದ ಇಂಥ ರಾಷ್ಟ್ರ ಮೇಲೆ ದಾಳಿ ಮಾಡುದು, ಇದು ಒಂದು ಕ್ರಿಯೇಟಿವ್ ಸಂಶೋಧನೆ ಆಯಿತು. ಈಗ ಎಲ್ಲಿ ಮಟ್ಟಕ್ಕೆ ಬಂದಿದೆ ಅಂದ್ರೆ, ಮುಂದೆ ಬರ್ತಾ ಬರ್ತಾ ರಫೇಲ್ ಅಂತಕ್ಕಂಥದ್ದು ಬಂತು, ಅದು ಓಲ್ಡ್ ಆಯ್ತು. ಸೊ ಈಗೇನಾಯ್ತು? ಬಾಂಬರ್ 2 ಅಂತ ಬಂದೈತಿ. ಮೊನ್ನೆಲ್ಲ ಪ್ರಯೋಗ ಆಯ್ತು, ಎಲ್ಲಿ ಉಕ್ರೇನ್ ಮ್ಯಾಗ ಹಾಕ್ಬಿಟ್ರು. ಸೊ ಅಂದ್ರೆ ಏನು, ಸಬ್ಜೆಕ್ಟ್ ಡೆಪ್ತ್ ಓರಿಯೆಂಟೆಡ್ ಆದಾಗ ಅಲ್ಲಿ ಕ್ರಿಯೇಟಿವ್ ಹೊಸದಂತಕ್ಕಂಥದ್ದು ಸಿಗ್ತದೆ. ಆ ನಿಟ್ಟಿನಾಗ ಶಿಕ್ಷಣ ಬೋಧನೆ ಆಗಬೇಕು ಅಂತಕ್ಕಂಥದ್ದು. ಸೊ ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ರಿಸಲ್ಟ್ ಓರಿಯೆಂಟೆಡ್. ನಮ್ಮ ಮಕ್ಕಳು ಇಷ್ಟು ಜನ ಬಂದರು, ಪಾಸ್ ಆದರು, ಇಷ್ಟು ಜನ ತೋದರು. ಸೊ ಸಬ್ಜೆಕ್ಟ್ ಡೀಪಿಗೆ ಹೋದಾಗ ಅಲ್ಲಿ ಡೆವಲಪ್ಮೆಂಟ್ ಆಗ್ತದೆ. ಡೆವಲಪ್ಮೆಂಟ್ ಆದಾಗ ಜಗತ್ತಿನಾಗ ನಮ್ಮ ದೇಶವನ್ನು ಗುರುತಿಸ್ತಾರೆ. ಅದನ್ನು ಇವತ್ತಿನ ದಿವಸ ನಮ್ಮ ದೇಶ ಗುರುತಿಸಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿವಸ ಭಾರತ
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಸಾಹೇಬಣ್ಣ ಪಾಟೀಲ್, ಮುಖ್ಯೋಪಾಧ್ಯಾಯ ಸಂಜೀವ ಬಾಣಿ, ಕಾರ್ಯಾಗಾರದ ಸಂಚಾಲಕ ಸಂತೋಷ್ ಕುಮಾರ್ ಖಾನಾಪುರ್, ಶಿಕ್ಷಕರು ಗಜೇಂದ್ರ, ಸಂತೋಷ್ ಅರಕೇರಿ, ಸಹ ಶಿಕ್ಷಕ ಯಲ್ಲಪ್ಪ ಅರಳದಿನ್ನಿ, ಸಹ ಶಿಕ್ಷಕಿ ಮಲ್ಲಮ್ಮ ನೀಲೂರ ಹಾಗೂ ನೂರಾರು ವಿದ್ಯಾರ್ಥಿಗಳು ಮತ್ತು ಪಾಲಕರು ಉಪಸ್ಥಿತರಿದ್ದರು. ಸಹ ಶಿಕ್ಷಕ ಯಲ್ಲಪ್ಪ ಅರಳದಿನ್ನಿ ಕಾರ್ಯಕ್ರಮ ನಿರೂಪಣೆ ನೆರವೇರಿಸಿದ್ರೆ, ಮಲ್ಲಮ್ಮ ನೀಲೂರ ವಂದನಾರ್ಪಣೆ ಸಲ್ಲಿಸಿದ್ರು.